Hi friends, welcome back to Shreya's Cooking channel. ನಾನು ಸುನೀತಾ. ಇನ್ನೇನು ಬೇಸಿಗೆ ಹತ್ತಿರ ಬರ್ತಾ ಇದೆ. ನಾವು ಶಾಂಡಿಗೆ, ಬಳಕದ ಮೆಣಸಿಕಾಯಿ ಎಲ್ಲವನ್ನು ನಾನಿಲ್ಲಿ ನಮ್ಮ ಚಾನಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿವತ್ತು ತುಂಬಾ ಈಸಿಯಾಗಿ ಮಜ್ಜಿಗೆ ಮೆಣಸಿಕಾಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 kg ಆಗುವಷ್ಟು ಮೆಣಸಿಕಾಯನ್ನು ತೆಗೆದುಕೊಂಡಿದ್ದೀನಿ. ಇದು ಖಾರ ಮೀಡಿಯಮ್ ಇದೆ ನೋಡಿ. ಒಂದು ಸ್ವಲ್ಪ ದಪ್ಪ ಈ ಥರ ಮೆಣಸಿಕಾಯನ್ನು ತೆಗೆದುಕೊಂಡ್ರೆ ಖಾರ ಕಡಿಮೆ ಇರುತ್ತೆ. ಇದನ್ನು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನು ತಗೊಂಡಿದ್ದೀನಿ ನೋಡಿ. ಈ ಥರ ಕಟ್ ಮಾಡ್ತಾಯಿದ್ದೀನಿ. ಮೇಲಿಂದ ಕೆಳಭಾಗದ ತನಕ ಒಂದೇ ಹತ್ತಿರ ನೀವು ಕಟ್ ಮಾಡ್ಕೋಬೇಕು. ಎರಡು ಸೈಡು ಓಪನ್ ಮಾಡಬಾರ್ದು, ಜಸ್ಟ್ ಒಂದೇ ಹತ್ತಿರ ನೀವು ಕಟ್ ಮಾಡಿ ತೆಗೆದುಕೊಳ್ಬೇಕು. ಉದ್ದ ಥರ ಮೆಣಸಿಕಾಯಿ ಇದ್ದರೆ ತುಂಬಾ ಬೆಸ್ಟು. ಸ್ವಲ್ಪ ಡೊಂಕ ಎಲ್ಲ ಹಾಗೆ ತೆಗೆದಿಟ್ಟು ಕರೆಕ್ಟಾಗಿರುವಂಥ ಮೆಣಸಿಕಾಯನ್ನು ಮಾಡಿದರೆ ತುಂಬಾ ಬೆಸ್ಟು. ನೋಡಿ, ನಾನು 2 kg ಆಗುವಷ್ಟು ಎಲ್ಲ ಮೆಣಸಿಕಾಯನ್ನು ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಒಳಗೆ ಫಿಲ್ಲಿಂಗ್ ಮಾಡಲಿಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ನಾನು 2 ಕಪ್ನಷ್ಟು ಜೀರಿಗೆಯನ್ನು ತೆಗೆದುಕೊಂಡಿದ್ದೀನಿ. ನೀವು ಟೀ ಕುಡಿತೀರಲ್ಲ, ಅದೇ ಕಪ್ಪಲ್ಲಿ 2 ಕಪ್ನಷ್ಟು ನಾನು ಜೀರಿಗೆಯನ್ನು ತೆಗೆದುಕೊಂಡಿದ್ದೀನಿ. ನಿಮಗೆ ಅಳತೆ ಪ್ರಕಾರದಲ್ಲಿ ನೀವು ಮಾಡಬೇಕಾದ್ರೆ 6 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಅಳತೆ ಮಾಡಿಬಿಟ್ಟು ಇದಕ್ಕೆ ಹಾಕ್ತಿದ್ದೀನಿ. 6 ಟೇಬಲ್ ಸ್ಪೂನ್ ಹಾಕಿದರೆ 1 ಕಪ್ನಷ್ಟು ಆಗುತ್ತೆ. ನೀವು ಟೇಬಲ್ ಸ್ಪೂನ್ ಅಳತೆಯಲ್ಲಿ ಬೇಕಾದರೆ 12 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿ, ಮತ್ತು ಅದೇ ಕಪ್ಪಲ್ಲೇ 1/4 ಕಪ್ನಷ್ಟು ಮೆಂತೆಯನ್ನು ನಾನು ಹಾಕ್ತಿದ್ದೀನಿ. ಇದನ್ನು ಯಾವುದೇ ರೀತಿಯಾಗಿ ಹುರಿಯುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಹಾಗೆ ಹಾಕಿದರೆ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಪೌಡ್ರ್ ಥರ ನುಣ್ಣಾಗಿ ಮಿಕ್ಸಿಯಲ್ಲಿ ರುಬ್ಕೋಬೇಕು. ನೋಡಿ, ಇವಾಗ ಈ ಥರ ನಾನು ರುಬ್ಬಿದ್ದೀನಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಬಳಕದ ಮೆಣಸಿಕಾಯಿ ಇಲ್ಲ ಅಂದರೆ ಯಾವುದೇ ಊಟ ಫುಲ್ಫಿಲ್ ಆಗೋದಿಲ್ಲ. ನಾನು ಅದೇ ಕಪ್ಪಲ್ಲೇ 1 ಕಪ್ನಷ್ಟು ಉಪ್ಪನ್ನು ಹಾಕಿ ಮತ್ತೆ ನಾನು ಗ್ರೈಂಡ್ ಮಾಡ್ತಿದ್ದೀನಿ. 2 ಕಪ್ ಜೀರಿಗೆ, 1/4 ಕಪ್ನಷ್ಟು ಮೆಂತ್ಯ, ಹಾಗೆ 1 ಕಪ್ನಷ್ಟು ಉಪ್ಪನ್ನು ಹಾಕಿ ಈ ಥರ ಪೌಡ್ರ್ ಥರ ರುಬ್ಬಿದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ನೋಡಿ, ಇವಾಗ ನಾನು ಈ ಪೌಡರನ್ನು ಈ ಮೆಣಸಿಕಾಯಲ್ಲಿ ತುಂಬ್ತಿದ್ದೀನಿ. ನೋಡಿ, ಈ ಥರ ಮೇಲಿಂದ ಕೆಳಗಡೆ ಈ ಥರ ಫಿಲ್ ಮಾಡ್ಕೋಬೇಕು. ಒಂದೇ ಸೈಡು ನೀವು ಕಟ್ ಮಾಡಿ ಇಟ್ಟರೆ ಈ ಥರ ತುಂಬಲಿಕ್ಕೆ ಈಸಿ ಆಗುತ್ತೆ. ನಾನು ಇದನ್ನು ನೈಟ್ ಮಾಡ್ತಿದ್ದೀನಿ. ನೈಟು ಒಂದು 8ರಿಂದ 9 ಗಂಟೆಗೆ ಇದನ್ನು ಮಾಡಿ ನಾನು ಒಂದು ಬುಟ್ಟಿಯಲ್ಲಿ ಹಾಗೆ ಇಡ್ತಿದ್ದೀನಿ. ಓವರ್ ನೈಟ್ ಇದನ್ನು ಹಾಗೆ ನೆನೆಯಲಿಕ್ಕೆ ಬಿಡಬೇಕು, ಚೆನ್ನಾಗಿ ಹೀರ್ಕೊಳ್ಳುತ್ತೆ ನೋಡಿ. ಇವಾಗ ಎಲ್ಲವನ್ನು ನಾನು ತುಂಬಿ ಒಂದು ಪ್ಲೇಟನ್ನು ಮುಚ್ಚಿ ಹಾಗೆ ಇಟ್ಟಿದ್ದೆ. ನೆಕ್ಸ್ಟ್ ಡೇ ನಾನು ಮಾರ್ನಿಂಗ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಪೌಡ್ರೆಲ್ಲ ಮೆಣಸಿಕಾಯಿ ಚೆನ್ನಾಗಿ ಹೀರ್ಕೊಂಡಿದೆ.
ನೋಡಿ, ಎಷ್ಟೊಂದು ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಬಿಸಿಲಿಗೆ ಹಾಕೋಣ. ಕೆಳಗಡೆ ಒಂದು ಕಾಟನ್ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಒಂದು ಪ್ಲಾಸ್ಟಿಕ್ ಪೇಪರನ್ನು ಹಾಕಿ ನಾನು ಹಾಕ್ತಿದ್ದೀನಿ. ಯಾರು ಕಾಟನ್ ಬಟ್ಟೆ ಮೇಲೆ ಇದನ್ನು ಹಾಕಬೇಡಿ, ಪ್ಲಾಸ್ಟಿಕ್ ಮೇಲೇ ಹಾಕಬೇಕು. ಯಾಕಂದರೆ ಇದರಲ್ಲಿರುವಂತಹ ನೀರಿನ ಅಂಶವನ್ನು ಕಾಟನ್ ಬಟ್ಟೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ನೀವು ಪ್ಲಾಸ್ಟಿಕ್ ಮೇಲೇ ಹಾಕಿ ನೀವು ಈ ಮೆಣಸಿನ್ಕಾಯಿನ ಚೆನ್ನಾಗಿ ಒಣಗಿಸ್ಕೋಬೇಕು. ಒಂದು 3ರಿಂದ 4 ದಿನ 50% ಬಳಕದಕಾಯಿ ಬಿಸಿಲಲ್ಲಿ ಒಣಗಬೇಕು ಚೆನ್ನಾಗಿ. ಇದೆಲ್ಲ ಒಂದು ಸ್ವಲ್ಪ ಬೆಳ್ಳಗಾಗಬೇಕು. ನೋಡಿ, ಈ ಥರ ನೀವು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿದರೆ ಆ ನೀರಿನ ಅಂಶವನ್ನು ಎಲ್ಲ ಮೆಣಸಿನ್ಕಾಯಿ ಹೀರ್ಕೊಳ್ಳುತ್ತೆ. ನೀವು ಹಾಗೇ ಕಾಟನ್ ಬಟ್ಟೆಯ ಮೇಲೆ ಹಾಕಿದರೆ ಮೆಣಸಿನ್ಕಾಯಲ್ಲಿರುವಂತಹ ನೀರಿನ ಅಂಶವನ್ನು ಎಲ್ಲ ಕಾಟನ್ ಬಟ್ಟೆ ಹೀರ್ಕೊಳ್ಳುತ್ತೆ. ನಾವು ಓವರ್ ನೈಟ್ ಎಲ್ಲ ನೆನೆಸಿದ್ವಲ್ಲ, ಈ ಥರ ನೀರು ಬಿಟ್ಟಿದೆ ನೋಡಿ. ಇದನ್ನು ಚೆಲ್ಬೇಡಿ, ಹಾಗೆ ಇಡಿ. ಮತ್ತೆ ಈ ಮೆಣಸಿನ್ಕಾಯಿ ಒಣಗಿದ ನಂತರ ಮತ್ತೆ ನೀವು ಅದೇ ಬುಟ್ಟಿಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಬಿಸಿಲಲ್ಲಿ ಹಾಕಿ ಒಣಗಿಸ್ತಾ ಇದ್ದೀನಿ. ಮಾರ್ನಿಂಗ್ ಒಂದು 7 ಗಂಟೆಯಿಂದ 8 ಗಂಟೆ ಒಳಗಡೆ ನಾನು ಹಾಕಿದ್ದೀನಿ. ಇವಾಗ ಸಾಯಂಕಾಲ ತೋರಿಸ್ತಿದ್ದೀನಿ ನೋಡಿ. ಈ ಥರ ಬಿಸಿಲಿಗೆ ಸ್ವಲ್ಪ ಪ್ರಮಾಣದಲ್ಲಿ ಬೆಳ್ಳಗಾಗಿದೆ ನೋಡಿ. ಒಂದು 2ರಿಂದ 3 ದಿನ ಒಣಗಿದ ನಂತರ ಈ ಥರ 50% ಬೆಳ್ಳಗಾಗಿದೆ, ಇನ್ನು ಮೆತ್ತಗೆ ಹಾಗೆ ಇದೆ. ಆವಾಗ ಏನು ಮಾಡಬೇಕಂದ್ರೆ ನೀವು ಮಜ್ಜಿಗೆಯನ್ನು ಇದಕ್ಕೆ ಸೇರಿಸ್ಕೋಬೇಕು. ಹುಳಿ ಮಜ್ಜಿಗೆಯನ್ನು ಇದಕ್ಕೆ ಹಾಕಬೇಕು. ನೋಡಿ, ನಾನು ಮೊಸರನ್ನು ತೆಗೆದುಕೊಂಡು ಮಿಕ್ಸಿ ಮಾಡಿ ಮಧ್ಯಾಹ್ನನೇ ಮೊಸರನ್ನು ತಂದು ಮಿಕ್ಸಿ ಮಾಡಿ ಇದಕ್ಕೆ ಹಾಕ್ತಿದ್ದೀನಿ. ಮಜ್ಜಿಗೆಯನ್ನು ಮಧ್ಯಾಹ್ನ ಮಾಡಿಟ್ಟರೆ ನೈಟ್ ಹುಳಿಯಾಗುತ್ತೆ. ನೀವು ನೈಟ್ ಇದಕ್ಕೆ ಹಾಕ್ಕೋಬೇಕು. ಮತ್ತು ಈ ಬಳಕಾಯಿಗೆ ಈ ಥರ ಒಂದು ಮಜ್ಜಿಗೆಯನ್ನು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 2-3 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿದ ಮೇಲೆ ಹುಳಿ ಮಜ್ಜಿಗೆಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಮಜ್ಜಿಗೆ ಸಿಗಲ್ಲ ಅಂದರೆ ಬೆಳಗ್ಗೆ ಮೊಸರು ತೆಗೆದುಕೊಂಡು ಬಂದು ಅದನ್ನು ಮಿಕ್ಸಿಯಲ್ಲಿ ಮಜ್ಜಿಗೆ ಮಾಡ್ಕೋಬೇಕು. ಮಜ್ಜಿಗೆ ಮಾಡಿ ಬೆಳಗ್ಗಿಂದ ಸಾಯಂಕಾಲ ತನಕ ಹಾಗೆ ಇಡಬೇಕು. ಹಾಗೆ ಇಟ್ಟರೆ ಮಜ್ಜಿಗೆ ಹುಳಿ ಬರುತ್ತೆ. ಆವಾಗ ನೈಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ನಾನು ಸ್ಯಾಂಡಿಗೆ ಪೇಪರನ್ನು ಅದಕ್ಕೆ ಮುಚ್ಚಿ ಓವರ್ ನೈಟ್ ನೆನೆಸ್ಲಿಕ್ಕೆ ಬಿಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಇವಾಗ ಓಪನ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಮಜ್ಜಿಗೆ ಎಲ್ಲ ಯಾವ ಥರ ಚೆನ್ನಾಗಿ ಹೀರ್ಕೊಂಡಿದೆ. ಈ ಮೆಣಸಿನ್ಕಾಯಿ ಮಜ್ಜಿಗೆಯನ್ನು ಚೆನ್ನಾಗಿ ಹೀರ್ಕೊಂಡಿದೆ. ಯಾವುದೇ ರೀತಿಯಾಗಿ ಮತ್ತೆ ಉಪ್ಪನ್ನು ನೀವು ಯಾವುದೇ ರೀತಿಯಾಗಿ ಮಸಾಲೆಯನ್ನು ಇಲ್ಲಿ ಬಳಸಬಾರ್ದು. ಈ ಥರ ಮಜ್ಜಿಗೆಯನ್ನು ಹಾಕಿ ನೋಡಿ, ಎಲ್ಲ ಮಸಾಲೆಯ ಜೊತೆ ಚೆನ್ನಾಗಿ ಹೀರ್ಕೊಂಡಿದೆ ಮಜ್ಜಿಗೆ. ಇವಾಗ ಇದನ್ನು ಮತ್ತೆ ನಾವು 3ರಿಂದ 4 ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ನಾವು ಒಂದು ವರ್ಷ ಸ್ಟೋರ್ ಮಾಡಿ ಇಡ್ತೀವಲ್ಲ, ಹಾಗಾಗಿ ಬಿಸಿಲಲ್ಲಿ 3ರಿಂದ 4 ದಿನ ಚೆನ್ನಾಗಿ ಒಣಗಿಸ್ಕೋಬೇಕು. ಬಿಸಿಲು ಜಾಸ್ತಿ ಇತ್ತು ಚೆನ್ನಾಗಿತ್ತಂದರೆ ಒಂದು ದಿನ ಅಥವಾ 2 ದಿನದಲ್ಲಿ ಒಣಗಿದರೆ ಸಾಕು. ನೋಡಿ, ಇವಾಗ ಒಣಗಿದ ಮೇಲೆ ನಾನು ತೋರಿಸ್ತಾ ಇದ್ದೀನಿ.
ಕಟ್ ಮಾಡಿ ತೋರಿಸ್ತಿದ್ದೀನಿ ಯಾವ ಥರ ಸೌಂಡ್ ಬರುತ್ತೆ. ಈ ಥರ ಕ್ರಿಸ್ಪಿ ಆಗಬೇಕು. ಮಾಡೋದಂತೂ ತುಂಬಾ ಈಸಿ. ಹಾಗೆ ಪ್ಲೇಲಿಸ್ಟಲ್ಲಿ ಕುಂಬಳಕಾಯಿ ಸಂಡಿಗೆ, ಅಕ್ಕಿ ಸಂಡಿಗೆ, ಹಾಗೆ ಅಕ್ಕಿ ಹಪ್ಪಳವನ್ನು ಯಾವ ರೀತಿಯಾಗಿ ಮಾಡೋದಂತ ನಾನು ಹಾಕಿದ್ದೀನಿ. ಸಂಡಿಗೆ ರೆಸಿಪಿ ಅಂತ ಇದೆ ನೋಡಿ. ಈ ಥರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಒಣಗಿರಬೇಕು ಬಿಸಿಲಲ್ಲಿ. ಇವಾಗ ಎಣ್ಣೆಯಲ್ಲಿ ಕರೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಡಬೇಕು. ನೀವು ಎಣ್ಣೆಯನ್ನು ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಈ ಥರ ನಿಧಾನ ಉರಿಯಲ್ಲಿ ಫ್ರೈ ಮಾಡಿದರೆ ಕ್ರಿಸ್ಪಿಯಾದ ಮಜ್ಜಿಗೆ ಮೆಣಸಿಕಾಯಿ ಇವಾಗ ರೆಡಿಯಾಗುತ್ತೆ. ನೀವು ಇದೇ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ನಮಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಾಗಿ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದೇ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos. Thank you.